Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಟೈಮ್ ಆಗಿದೆ. ಸೊ ಅಡುಗೆ ಎಲ್ಲ ಮಾಡಿ ಹಸ್ಬೆಂಡ್ಗೆ ಬಾಕ್ಸ್ ಎಲ್ಲ ಕಟ್ಟಿದ್ದಾಯಿತು. ಸೊ ಅವ್ರು ಕೂಡ ಡ್ಯೂಟಿಗೆ ಹೊರಟರು. ಸೊ ನಾನು ಏನೇನೆಲ್ಲ ಅಡುಗೆ ಮಾಡಿದೆ ಇವತ್ತು ಅಂತ ಹೇಳ್ಬಿಟ್ಟು ಅದರದಷ್ಟು ಒಂದು ಕ್ಲಿಪ್ಪಿಂಗ್ಸ್ ನಾನು ಮಾಡ್ಕೊಂಡಿದ್ದೀನಿ. ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಡ್ತೀನಿ. ಈಗ ಸದ್ಯಕ್ಕೆ ಈಗ ಅವರನ್ನು ಡ್ಯೂಟಿ ಕಳಿಸಿದ್ದಾಗಿದೆ. ಇವಾಗ ನಾನು ಸ್ವಲ್ಪ ಊಟ ಮಾಡಬೇಕು. ಸೊ ಸ್ವಲ್ಪ ರೊಟ್ಟಿ ಇದೆ, ಹಾಗೆ ಸೊಪ್ಪಿನ ಪಲ್ಯ, ಅನ್ನ, ಸಾಂಬಾರೆಲ್ಲ ಸ್ವಲ್ಪ ಬಡಿಸ್ಕೊಳ್ಳೋಣ ಅಂತ. ನಾನು ಮೊದಲಿಗೆ ಸ್ವಲ್ಪ ಸ್ವಲ್ಪ ಬಡಿಸ್ಕೊತೀನಿ. ಕಾಳಿನ ಪಲ್ಯನೂ ಇದೆ. ಇವತ್ತು ಉಪ್ಸಾಂಬಾರು ಮಾಡಿದ್ದೆ, ಹುರುಳಿಕಾಳು ಉಪ್ಸಾರು ಮಾಡಿದ್ದೆ. ಅಂದರೆ ತುಂಬ ದಿನ ಆಗೋಗಿತ್ತು. ಇವತ್ತಿನ ವೆದರಿಗೆ ಹುರುಳಿಕಾಳು ಸಾಂಬಾರು ತುಂಬಾ ಒಳ್ಳೇದಂತಲೇ ಹೇಳ್ಬೋದು. ಶೀತ, ನೆಗಡಿ, ಕೆಮ್ಮು ಏನೇ ಆದ್ರೂ. ಸೊ ಹಾಗಾಗಿ ತುಂಬ ದಿನ ಆಗೋಗಿತ್ತು. ಹಸ್ಬೆಂಡ್ ಕೇಳ್ತಾ ಇದ್ರು, ಮಾಡೇ ಇಲ್ಲ ನೀನು ಅದನ್ನು, ಹುರುಳಿಕಾಳು ಉಪ್ಸಾಂಬಾರು ಮಾಡು ಅಂತ. ಬಸ್ಸಾಂಬಾರು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಸೊ ಸೊಪ್ಪಿನ ಪಲ್ಯ ಕೂಡ ಇದೆ. ಅದ್ರ ಜೊತೆಗೆ ನಾನು ಸ್ವಲ್ಪ ರೊಟ್ಟಿ ಇದೆ, ರೊಟ್ಟಿ ಹಾಗೆ ಸೊಪ್ಪಿನ ಪಲ್ಯ, ಸ್ವಲ್ಪ ಕಾಳನ್ನು ಸೈಡ್ಗೆ ಹಾಕ್ತೀನಿ. ನನಗೆ ಈ ಕಾಳು ಸಖತ್ ಇಷ್ಟ ತಿನ್ನೋದಕ್ಕೆ. ಇದೆಲ್ಲ ತಿಂದರೆ ನಾವು ರೈಸ್ ಕಡಿಮೆನೇ ತಿನ್ನೋದು. ಉಪ್ಸಾಂಬಾರಂತೂ ಸಖತ್ತಾಗಿರುತ್ತೆ. ಹುರುಳಿಕಾಳು ಉಪ್ಸಾರು ಫ್ರೆಂಡ್ಸ್ ಫ್ರೆಶ್ ಆಗಿ ಮಾಡಿದರೆ. ಇದು ಆ್ಯಕ್ಚುಲಿ ಊರಿಂದ ಕೊಟ್ಟಿದ್ದು ಕಾಳನ್ನು. ಸೊ ತುಂಬಾ ಚೆನ್ನಾಗಿದೆ, ತುಂಬ ಹೆಲ್ದಿ ಆಗಿದೆ. ಹೊಸ ಕಾಳಾಗಿರೋದ್ರಿಂದ ಬೇಗನೆ ಬೇಯುತ್ತೆ ಹುರುಳಿಕಾಳು. ಸ್ವಲ್ಪ ಹಳೆ ಕಾಳಾದರೆ ಸ್ವಲ್ಪ ನಿಧಾನ ಆಗುತ್ತೆ. ನಾನು ಸ್ವಲ್ಪ ರೊಟ್ಟಿ ಹಾಕಿದ್ನಲ್ಲ, ರೊಟ್ಟಿ ಇತ್ತು, ಹಸ್ಬೆಂಡ್ ಬಾಕ್ಸ್ ಕಟ್ಟೋಣ ಅಂತ. ಅವರು ಒಂದು ಬಾಕ್ಸ್ಗೆ ಮೊಸರನ್ನ ಹಾಕಿ ಕಾಳುಗಳು ಪಲ್ಯ ಎಲ್ಲ ತೊಗೊಂಡೋದ್ರು. ಸೊ ಸ್ವಲ್ಪ ರೊಟ್ಟಿ ಇತ್ತಲ್ಲ, ಅದ್ರ ಜೊತೆ ತಿನ್ನೋಣ ಅಂತ ಅಂದ್ಬಿಟ್ಟು ಹಾಕ್ಕೊಂತೀನಿ. ಆಮೇಲೆ ಸ್ವಲ್ಪ ರೈಸ್ ಊಟ ಮಾಡಿದರೆ ಆಯಿತು ಅಂತ.
ಹಾಗೆ ಫ್ರೆಂಡ್ಸ್, ನಾನು ಊಟಕ್ಕೆ ಆಮೇಲೆ ಬಡಿಸ್ಕೊಂಡೆ. ಅದಕ್ಕೂ ಮುಂಚೆ ಏನಂದರೆ ಎಲ್ಲ ಮಾಡಿದ್ದನ್ನು ಒಂದು ಕಡೆ ಎಲ್ಲ ಇಟ್ಕೊಂಡು ಹಸ್ಬೆಂಡ್ಗೆ ಲಂಚ್ ಬಾಕ್ಸ್ ಎಲ್ಲ ಕಟ್ಟಬೇಕಿತ್ತು. ಸೊ ಅದೆಲ್ಲ ಬಾಕ್ಸ್ಗೆಲ್ಲ ಕಟ್ತಾ ಇದ್ದೀನಿ ಇವಾಗ. ಸೊ ಫಸ್ಟು ಅವ್ರ ಬಾಕ್ಸ್ಗೆಲ್ಲ ರೆಡಿ, ನಾನು ತಿನ್ನೋದಕ್ಕಿಂತ ಮುಂಚೆನೇ ಫಸ್ಟು ಅವ್ರ ಬಾಕ್ಸ್ಗೆಲ್ಲ ರೆಡಿ ಮಾಡಿಬಿಟ್ಟು ಆಮೇಲೆ ನಾನು ತಿನ್ಲಿಕ್ಕೆ ಕುತ್ಕೊಂಡಿದ್ದೆ. ಆ್ಯಕ್ಚುಲಿ ಒಂದು ಬಾಕ್ಸ್ಗೆ ಸೊಪ್ಪಿನ ಪಲ್ಯ, ಹಾಗೆ ಇನ್ನೊಂದು ಬಾಕ್ಸಿಗೆ ರೊಟ್ಟಿ, ಒಂದು ಬಾಕ್ಸ್ಗೆ ಮೊಸರನ್ನ ತೊಗೊಂಡೋಗಿದ್ದಾರೆ. ಮೊಸರನ್ನಕ್ಕೆ ಆ್ಯಕ್ಚುಲಿ ಏನಂದರೆ ಇವತ್ತು ಉಪ್ಪು ಸಾಂಬಾರು ಮಾಡಿದ್ದೆ ಅಲ್ವಾ, ಅದರದ್ದು ಉಪ್ಸಾರ್ದು ಖಾರ ಇತ್ತು. ಸೊ ಆ ಖಾರನ ಫುಲ್ ತೆಳುಗೆ ಮಜ್ಜಿಗೆ ಅನ್ನೋ ಥರ ಮಾಡಿಬಿಟ್ಟು ಅದ್ರ ಮೇಲೆ ಖಾರ ಹಾಕ್ಸ್ಕೊಂಡಿದ್ದಾರೆ. ಆ ಥರ ತಿನ್ಲಿಕ್ಕೆ ಅವ್ರಿಗೆ ಸಖತ್ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಹಾಕ್ಕೊಂಡಿದ್ದಾರೆ. ಜೊತೆಗೆ ರೊಟ್ಟಿ ಹಾಕಿದ್ದೀನಿ ಒಂದು ಬಾಕ್ಸಿಗೆ. ಸೊ ಫೈನಲಿ ಅವ್ರದ್ದು ಬಾಕ್ಸ್ ಅಂತೂ ರೆಡಿ ಆಯಿತು.
ಮಾಡಿರ್ತಕ್ಕಂಥ ಈ ಬಿರಿಯಾನಿ ಫ್ಯೂಸಿಲ್ ಪಾಸ್ತಾನ ಯೂಸ್ ಮಾಡಿಕೊಂಡು ಇವತ್ತು ಪಾಸ್ತಾ ರೆಸಿಪಿ ಮಾಡ್ತಾ ಇದ್ದೀನಿ. ಇದು ಬಂದು ತುಂಬಾನೇ ನ್ಯಾಚುರಲ್ ಆಗಿ ಮಾಡಿರೋದು, 100% ನ್ಯಾಚುರಲ್, 100% ಡ್ಯೂರಮ್ ವೀಟಿಂದ ಮಾಡಿರೋದು. No maida, no cholesterol, no trans fats, no colour. ಹಾಗೆ ತುಂಬಾನೇ ಹೆಲ್ದಿ, ಮಕ್ಳಿಗೂ ನಾವು ಆರಾಮ್ಸೆ ಮಾಡ್ಕೊಡ್ಬೋದು. ಸೊ ಹಾಗಾಗಿ ನಾನು ಈ ಒಂದು ಪಾಸ್ತಾನ ಯೂಸ್ ಮಾಡಿ ಇವತ್ತು ಪಾಸ್ತಾ ರೆಸಿಪಿನ ಮಾಡ್ತಾ ಇದ್ದೀನಿ.
ಹಾಗೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಪಾಸ್ತಾ ಫ್ರೂಟ್ ಸಲಾಡ್ನ ಮಾಡ್ಕೊಂಡಿರೋದು. ಸೊ ಅಂದರೆ ಪಾಸ್ತಾ ವಿತ್ ಫ್ರೂಟ್ ಸಲಾಡ್ ಅಂದರೆ ಈ ತುಂಬ ಫ್ರೂಟ್ಸ್ ಹಾಕ್ಕೊಳ್ಬೇಕು. ಬಟ್ ಇಲ್ಲಿ ಸ್ವಲ್ಪ ಶೀತ ಅಂದ್ಬಿಟ್ಟವಳು ಸ್ವಲ್ಪ ಫ್ರೂಟ್ ಹಾಕ್ಕೊಂಡಿದ್ದಾಳೆ, ಒಂದೇ ಒಂದು ಫ್ರೂಟ್ ಅಷ್ಟೇ. ಹಾಗೆ ನಾನು ಅಗ್ಯಾರೋಯಿಂದ ಬೈ ಮಾಡಿರ್ತಕ್ಕಂಥ ಈ ಒಂದು 3 ಲೇಯರ್ ಸ್ಟೀಲ್ ಕಡಾಯಿನ ಯೂಸ್ ಮಾಡ್ಕೊಂಡು ಈ ಒಂದು ಪಾಸ್ತಾ ಫ್ರೂಟ್ ಸಲಾಡ್ನ ಮಾಡ್ಕೊಳ್ತಾ ಇರೋದು. ಪಾಸ್ತಾ ವಿತ್ ಫ್ರೂಟ್ ಸಲಾಡ್ನ ಮಾಡ್ಕೊಳ್ತಾ ಇದ್ದೀವಿ. ಸೊ ಮೊದಲಿಗೆ ಪಾಸ್ತಾನ ಬೇಯಲಿಕ್ಕೆ ಇಟ್ಕೊಳ್ತಾ ಇರೋದು. ಹಾಗೆ ಒಂದು 2 ಟೇಬಲ್ ಸ್ಪೂನಷ್ಟು ಕಸ್ಟರ್ಡ್ ಪೌಡರ್ನ ಒಂದು ಬೌಲಿಗೆ ಹಾಕಿ ಅದನ್ನು ಸ್ವಲ್ಪ ನೀರು ಹಾಕಿಬಿಟ್ಟು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಿ. ಹಾಗೆ ಅಗ್ಯಾರೋ ಸ್ಟೀಲ್ ಕಡಾಯಿನ ನಾನು ಕಾಯಲಿಕ್ಕೆ ಇವಾಗ ಸ್ಟವ್ ಮೇಲೆ ಇಟ್ಟಿದ್ದೀನಿ. ಇವಾಗ ಸ್ಟವ್ ಇಟ್ಬಿಟ್ಟು ಹಾಗೆ ಸ್ಟವ್ ಹಚ್ಚಿ ಈಗ ಅದನ್ನು ಬಿಸಿ ಆಗೋಕ್ಕೆ ಇಟ್ಕೊಳ್ಬೇಕು. ಈಗ ಕಡಾಯಿ ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಹಾಲು ಹಾಕ್ಕೊಳ್ಬೇಕಾಗತ್ತೆ. ಹಾಗೆ ಫ್ರೆಂಡ್ಸ್, ಹಾಲನ್ನ ಕಾಯ್ಲಿಕ್ಕೆ ಇಟ್ಬಿಟ್ಟು ಇಲ್ಲಿ ಒಂದು ಪ್ಲೇಟಲ್ಲಿ ಹಣ್ಣೆಲ್ಲ ಬಿಡಿಸ್ಕೊಂಡಾಗಿದೆ. ಹಣ್ಣಂದರೆ ಇದಕ್ಕೆ ಡಿಫ್ರೆಂಟ್ ಹಣ್ಣು ಹಾಕಬೇಕಾಗುತ್ತೆ. ಆ್ಯಪಲ್ ಆಗಿರ್ಬೋದು, ಬನಾನಾ, ಹಾಗೆ ದಾಳಿಂಬೆ ಎಲ್ಲ. ಇವತ್ತು ಜಸ್ಟ್ ದಾಳಿಂಬೆ ಹಾಕ್ತಿರೋದಷ್ಟೇ. ಇವಾಗ ನಾವು ಕಸ್ಟರ್ಡ್ ಪೌಡರ್ ಏನು ಕಲಸಿಟ್ಕೊಂಡಿದ್ವಿ, ಹಾಲು ಸ್ವಲ್ಪ ಬಿಸಿ ಆದಮೇಲೆ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಈ ರೀತಿ. ಅಂದರೆ ಅದು ತಿಕ್ನೆಸ್ ಬರಬೇಕು ಚೆನ್ನಾಗಿ ಹಾಲು, ಹಾಗಾಗಿ ಗಟ್ಟಿಯಾಗಿರಲಿ ಅಂತ ಹೇಳ್ಬಿಟ್ಟು ಈ ಕಸ್ಟರ್ಡ್ ಪೌಡರನ್ನು ಹಾಕಿರೋದು. ಆನಂತರ ಶುಗರ್, ನಮಗೆ ಟೇಸ್ಟ್ಗೆ ಎಷ್ಟು ಬೇಕೋ ಅಷ್ಟು ಶುಗರ್ ಹಾಕ್ಕೊಳ್ಬೇಕು. ಹಾಗೆ ಫ್ರೆಂಡ್ಸ್, ಹಾಲು ಚೆನ್ನಾಗಿ ಕುದ್ದು ತಿಕ್ಕಾಗಿ ಬಂದಿದೆ ನೋಡಿ, ನೋಡ್ತಾ ಇರ್ಬೋದು ತಳ ಬಿಟ್ಟು. ಆವಾಗ ನಾವು ಇದಕ್ಕೆ ಪಾಸ್ತಾ ಹಾಕ್ಕೊಳ್ಬೇಕಾಗುತ್ತೆ. ಪಾಸ್ತಾ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಪಾಸ್ತಾ ಹಾಕ್ಕೊಳ್ಬೇಕು ಚೆನ್ನಾಗಿ. ಪಾಸ್ತಾ ಹಾಲಲ್ಲಿ ಮಿಕ್ಸ್ ಆಗಬೇಕು, ಶುಗರ್ ಎಲ್ಲ ಪಾಸ್ತಾಗೆ ಆ್ಯಡ್ ಆಗಬೇಕು. ಹಾಗೆ ನಾವು ಸ್ವಲ್ಪ ಪಾಸ್ತಾನ ಬೇಯಿಸ್ಕೊಳ್ಬೇಕಾದ್ರೆ ಸ್ವಲ್ಪ ಶುಗರ್ ಹಾಕ್ಬಿಟ್ಟು ಬೇಯಿಸ್ಕೊಂಡಿದ್ರೆ ಇನ್ನೂ ಚೆನ್ನಾಗಿ ಶುಗರ್ನ ಅಬ್ಸರ್ವ್ ಮಾಡ್ಕೊಂಡಿರುತ್ತೆ. ಹಾಗೆ ಫ್ರೆಂಡ್ಸ್, ಫೈನಲಿ ತಣ್ಣಗಾದಮೇಲೆ ಅದಕ್ಕೆ ಫ್ರೂಟ್ಸ್ನ ಮಿಕ್ಸ್ ಮಾಡಿಕೊಂಡು ಸರ್ವಿಂಗ್ ಬೌಲ್ಗೆ ಹಾಕ್ಕೊಳ್ಬೇಕಾಗತ್ತೆ. So pasta with fruit salad ರೆಡಿಯಾಗಿದೆ. ಹಾಗೆ ಫ್ರೆಂಡ್ಸ್, ನಾನು ಮೀಶೋಯಿಂದ ಈ ಒಂದು ಸ್ಟ್ಯಾಂಡನ್ನು ನಾನು ಅಡುಗೆ ಮನೆಗೆ ಅಂತ ಹೇಳ್ಬಿಟ್ಟು ಬುಕ್ ಮಾಡಿದ್ದೆ, ಒಂದು ರ್ಯಾಕನ್ನು. ಸೊ ನನಗೆ ಅದು ಸಾಲ್ಟ್ದು ಒಂದು ಸೆಟ್ ಇದೆಲ್ಲನೂ ಇಟ್ಕೊಳ್ಳೋದಕ್ಕೆ ಬೇಕಿತ್ತು. ಬಟ್ ಇದು ಹಬ್ಬದಕ್ಕಿಂತ ಮುಂಚೆ ಮಾಡಿದ್ದಿದ್ದು, ತುಂಬ ದಿನ ತೊಗೊಳ್ತು. ಎಷ್ಟು ಒಂದು ವೀಕ್ ಮೇಲೆ ಆಯಿತು, ಒಂದು 10-12 ಡೇಸೇ ಆಗಿತ್ತು ಇದನ್ನು ಬುಕ್ ಮಾಡಿ. ಸೊ ಇವಾಗ ಬಂತು. ನಾನು ಕಿಚನ್ ಕ್ಲೀನ್ ಮಾಡಬೇಕಾದ್ರೆ ಮಾಡ್ಕೊಂಡಿದ್ದಿದ್ದು ಇದನ್ನು. ಸೊ ತನು ಬಂದಿದ್ದ ಅದೇ ಸಮಯಕ್ಕೆ ಅದು ಕೊರಿಯರ್, ಅದೇ ಸಮಯಕ್ಕೆ ಅವ್ನು ಬಂದಿದ್ದ ತನು ಮನೆಗೆ. ಅದೇ ಸಮಯಕ್ಕೆ ಕೊರಿಯರ್ ಅವ್ರು ಕೂಡ ಬಂದು ಅದು ಕೊಟ್ಬಿಟ್ಟೋದ್ರು. ಅತ್ತೆ ನಾನು ಓಪನ್ ಮಾಡ್ತೀನಿ, ನಾನೇ ಓಪನ್ ಮಾಡ್ತೀನಿ ಅಂತ ಇದ್ದ. ಸೊ ಆಯಿತು ಓಪನ್ ಮಾಡು ಅಂತ ಅವನು ಕೊಟ್ಬಿಟ್ಟು ನಾನು ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ಸೊ ಅದಾದಮೇಲೆ ಅದಕ್ಕೆಲ್ಲ ಕ್ಯಾಪೆಲ್ಲ ಅದು ಕೆಳಗಡೆ ಕೊಟ್ಟಿದ್ರು, ಅದನ್ನೆಲ್ಲ ಅವನೇ ಫಿಕ್ಸ್ ಮಾಡ್ತಾಯಿದ್ದ.
ಹೌದಾ? ಇದು ಎಕ್ಸ್ಟ್ರಾ ಕೊಟ್ಟಿಲ್ಲ, ಅಲ್ಲೇ ಕೊಟ್ಬಿಟ್ಟವನೆ ಹಾಕ್ಕೊಳ್ಳಿ ಅಂತ. ಸ್ಟ್ಯಾಂಡ್ ಮಾಡಿ ನಿಲ್ಸು, ವಿಡಿಯೋಗೆ ಚೆನ್ನಾಗಿ ಕಾಣಲಿ.
ಹಾಗೆ ಫ್ರೆಂಡ್ಸ್, ತುಂಬ ದಿನ ಆಗಿತ್ತು ನಾನು ಇದನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ದೆ ಅಲ್ವಾ, ಆ ಟೈಮಲ್ಲಿ ನಾನು ಇದನ್ನು ಬುಕ್ ಮಾಡಿದೆ, ಇದೆಲ್ಲ ಜೋಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು. ಅದು ಇಷ್ಟೊತ್ತಲ್ಲಿ ಬಂದಿದೆ ಪಾರ್ಸಲ್ ಇದು. ಸೊ ಹಬ್ಬ ಎಲ್ಲ ಮುಗ್ದು ನಾನು ಕ್ಲೀನಿಂಗ್ ಎಲ್ಲ ಮುಗ್ದು ಹೊಸ ಹೊಸ್ದಾಗಿ ಜೋಡಿಸ್ಕೋಬೇಕು ಅಂತ ಅನ್ನೋ ಟೈಮಲ್ಲಿ ಇವಾಗ ಬಂದಿದೆ.
ಹಾಗೆ ಫ್ರೆಂಡ್ಸ್, ಇವತ್ತು ಮಾರ್ನಿಂಗ್ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಈಗ ತಾನೇ ಜಸ್ಟ್ ಬಿಸಿನೀರು ಕಾಯಿಸಿದ್ದಾಯಿತು. ಬಿಸಿನೀರು ಕಾಯಿಸಿ ಗ್ಲಾಸಿಗೆ ಹಾಕ್ಕೊಂಡಿದ್ದೀನಿ. ಸೊ ಕುಡಿಬೇಕು, ಜೊತೆಗೆ ಟೀ ಮಾಡಲಿಕ್ಕೆ ಇಡಬೇಕು. ಇನ್ನೂ ಟೀ ಮಾಡಲಿಕ್ಕೆ ಇಟ್ಟಿಲ್ಲ ನಾನು. ಫ್ರೆಂಡ್ಸ್, ನಾನು ಮುಂಚೆ ಎಲ್ಲ ಪ್ರಾಣಾಯಾಮ ಅದೆಲ್ಲ ಮಾಡ್ತಾಯಿದ್ದೆ, ಬಟ್ ಮಧ್ಯದಲ್ಲಿ ಸ್ವಲ್ಪ ಅದು ಯೋಗದೆಲ್ಲ ಬಿಟ್ಬಿಟ್ಟಿದ್ದೆ. ಮತ್ತೆ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಪ್ರಾಣಾಯಾಮ ಮಾಡಿದಾಗ ಫ್ರೆಂಡ್ಸ್, ನಂಗೆ ಆಲ್ಮೋಸ್ಟ್ ಏನಂದರೆ ಸ್ವಲ್ಪ ಬಾಡಿ ಇಮ್ಯುನಿಟಿನೂ ಚೆನ್ನಾಗಿ ನಮಗೆ ಇನ್ಕ್ರೀಸ್ ಆಗುತ್ತೆ. ಮುಂಚೆ ಮಾಡ್ತಾಯಿದ್ದೆ, ಬಟ್ ಈ ನಡುವೆ ಏನಂದರೆ ನಮಗೆ ಬೆಳಿಗ್ಗೆ ಏಳೋದಕ್ಕೆ ಸ್ವಲ್ಪ ಮಳೆಗಾಲ ಎಲ್ಲ ಸ್ಟಾರ್ಟ್ ಆಯಿತು, ಎದ್ದೇಳೋಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಚಳಿ ಅಂತ ಅನ್ನಿಸ್ತಾ ಇತ್ತು. ಸೊ ಮಾಡ್ತಾನೆ ಇರಲಿಲ್ಲ. ಅಟ್ಲೀಸ್ಟ್ ನಾಳೆಯಿಂದನಾದರೂ ಅದನ್ನು ಶುರು ಮಾಡಬೇಕು ಅಂತ ಅನ್ಕೋತಾ ಇದ್ದೀನಿ. ಮುಂಚಿನ ಥರ ಅದು ಫುಲ್ ಅಟ್ಲೀಸ್ಟ್ ಜಾಸ್ತಿ ಎಲ್ಲ ಯೋಗಾಸನಗಳು ನಾನು ಮಾಡ್ತಾ ಇರಲಿಲ್ಲ, ಬಟ್ ಪ್ರಾಣಾಯಾಮಗಳನ್ನ ಮಾಡ್ಕೊಳ್ತಾ ಇದ್ದೆ. ಸೊ ಅದನ್ನಾದರೂ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಳ್ತೇನೆ. ಬಟ್ ನಮ್ಗೇನಾಗುತ್ತೆ ಅಂದರೆ ನೆಕ್ಸ್ಟ್ ಇನ್ನೂ ಹೋಗ್ತಾ ಹೋಗ್ತಾ ಏಜ್ ಆಗ್ತಾ ಆಗ್ತಾ ನಮಗೆ ಎಷ್ಟೊಂದು ಆಸನಗಳು ಮಾಡೋಕ್ಕಾಗಲ್ಲ. ಬಟ್ ಪ್ರಾಣಾಯಾಮ ಅದೆಲ್ಲ ಮನೇಲಿ ಮಾಡೋಕ್ಕೆ ಶುರು ಮಾಡಿಕೊಂಡ್ರೆ ಆಮೇಲೆ ಆರಾಮ್ಸೆ ಯೋಗಾಸನಗಳು ಕೆಲವೊಂದು ಸಣ್ಣ ಪುಟ್ಟದ್ದು ಮಾಡ್ಕೋಬೇಕು ಅಂತ ನನಗೆ ಅನ್ಸೋದಕ್ಕೆ ಶುರುವಾಗ್ಬಿಟ್ಟಿದೆ. ನಮ್ಮ ಬಾಡಿಲಿ ಇಮ್ಯುನಿಟಿ ಪವರ್ ಕೂಡ ಅಷ್ಟೇ ಚೆನ್ನಾಗಿ ಇನ್ಕ್ರೀಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಯಾವುದೆಲ್ಲ ಸ್ಟಾಪ್ ಮಾಡಿದೆ ಅದೆಲ್ಲ ಈಗ ಮಾಡೋಣ ಅಂತ. ಒಂದು ಕಾಲದಲ್ಲಿ ಫ್ರೆಂಡ್ಸ್ ತುಂಬ ರನ್ನಿಂಗ್ ಎಲ್ಲ ಮಾಡ್ತಾಯಿದ್ದೆ ನಾನು. ಎಷ್ಟು ಓಡ್ತಾಯಿದ್ದೆ ಅಂದರೆ ಅಷ್ಟು ರನ್ನಿಂಗ್ ಎಲ್ಲ ಪ್ರಾಕ್ಟೀಸ್ ಮಾಡ್ತಾಯಿದ್ದೆ. ಬಟ್ ಮಧ್ಯದಲ್ಲಿ ಎಲ್ಲ ಬಿಟ್ಬಿಟ್ಟು ಇವಾಗ ಮತ್ತೆ ಅದೆಲ್ಲ ಶುರು ಮಾಡೋಕ್ಕಾಗೋದೇ ಇಲ್ಲ, ಹಂಗಾಗಿ ಸ್ಟ್ರಕ್ ಆದಂಗೆ ಆಗ್ಬಿಟ್ಟಿದೆ. ಬಟ್ ಅಟ್ಲೀಸ್ಟ್ ನಾನು ಪ್ರಾಣಾಯಾಮ ಅದೆಲ್ಲ ಮಾಡ್ತಾ ಇದ್ದಲ್ವ, ಅದನ್ನೆಲ್ಲ ಶುರು ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಬಟ್ ಅದಕ್ಕೆಲ್ಲ ಏನಂದರೆ ನಾವು ಮುಂಚೆನೇ ಟೀ ಎಲ್ಲ ಕುಡಿಬಾರ್ದು, ಒಂದು ಗ್ಲಾಸ್ ನೀರು ಕುಡಿದ್ಬಿಟ್ಟು ಮಾಮೂಲಿ ಅದು ಪ್ರಾಣಾಯಾಮ ಕೆಲವೊಂದು ಸಣ್ಣ ಪುಟ್ಟ ಆಸನಗಳೇನಿದೆ ಅದನ್ನು ಮಾಡಿಕೊಂಡು, ದೊಡ್ಡ ದೊಡ್ಡ ಆಸನಗಳೆಲ್ಲ ನಾವು ಮಾಡ್ಲಿಕ್ಕೆ ಬರೋದು ಇಲ್ಲ, ಆಗೋದಿಲ್ಲ. ಏನಕ್ಕಂದರೆ ಬಾಡಿ ಅಷ್ಟು ಸಪೋರ್ಟ್ ಸ್ಟಾರ್ಟಿಂಗಲ್ಲೇ ನಮಗೆ ಅಷ್ಟೊಂದು ಸಪೋರ್ಟ್ ಮಾಡೋದಿಲ್ಲ. ಸಣ್ಣ ಪುಟ್ಟ ಆಸನಗಳು ಮಾಡಿಕೊಂಡ್ರೆ ಸಾಕು ಅಟ್ಲೀಸ್ಟ್ ಎಷ್ಟೊಂದು. ಆಮೇಲೆ ಈವ್ನಿಂಗ್ ಟೈಮ್ ಸ್ವಲ್ಪ ವಾಕಿಂಗ್ ಅದೆಲ್ಲ ಮಾಡ್ಕೊಳ್ಳೋಣ, ಅಟ್ಲೀಸ್ಟ್ ನಮ್ಮ ಬಾಡಿಗೋಸ್ಕರ ಹೆಲ್ತಿಗೋಸ್ಕರ 1 ಅವರ್ ಟೈಮ್ ಕೊಟ್ಕೋಬೇಕು ಅಂತ ಹೇಳಿಬಿಟ್ಟು ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗೆ ಹೆಂಗಾಗುತ್ತೆ ಅಟ್ಲೀಸ್ಟ್ ನಾಳೆಯಿಂದ ಅಂತ ಒಂದು ಟೈಮ್ ಲೈನ್ ಹಾಕೊಳ್ಳೋಣ ಅದಕ್ಕೋಸ್ಕರನೇ ಅಂತ ಅಂದ್ಕೊಳ್ತಾ ಇದ್ದೀನಿ. ಇವಾಗ ಸದ್ಯ ಟೀ ಮಾಡೋಕ್ಕೆ ನೋಡಿ, ಟೀ ಮಾಡಲಿಕ್ಕಿತ್ತು ಇಡ್ಲಿ ಬೇಯಲಿಕ್ಕೆ ನಾನು ಇನ್ನೂ ಸ್ಟವ್ವೇ ಹಚ್ಚಿಲ್ಲ. ಸೊ ಇವಾಗ ನೀರು ಕುಡಿದ್ಬಿಟ್ಟು ಆಮೇಲೆ ಟೀ ಎಲ್ಲ ಕುಡಿದು ಇನ್ನು ಬಾಗಿಲಿಗೆ ರಂಗೋಲಿ ಹಾಕ್ಬಿಟ್ಟು ಬರಬೇಕು. ಸೊ ಅದಷ್ಟೇ ಅಲ್ಲದೆ ಕೂದಲಿಗೆ ನಾನು ವರಮಹಾಲಕ್ಷ್ಮಿ ಹಬ್ಬ ಬಂತು, ರಾಯರ ಆರಾಧನೆ ಎಲ್ಲ ಬಂತು ಅಂತ ಹೇಳಿಬಿಟ್ಟು ಕೂದಲಿಗೆ ಎಣ್ಣೆನೇ ಹಚ್ಕೊಂಡಿಲ್ಲ. ಸೊ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆನ ಬಿಸಿ ಮಾಡಲಿಕ್ಕೆ ಒಂದು ಬೌಲಿಗೆ ಹಾಕಿಡಬೇಕು. ಅಟ್ಲೀಸ್ಟ್ ತಲೆಗೆ ಹಚ್ಚಿದ್ರೆ ನಾವು ಮನೆ ಕೆಲಸ ಎಲ್ಲ ಮುಗಿಸೋ ಅಷ್ಟರಲ್ಲಿ ಕೂದಲು ಚೆನ್ನಾಗಿ ಎಣ್ಣೆಲಿ ಸ್ವಲ್ಪ ನೆಂದಿರುತ್ತೆ. ಆಮೇಲೆ ಸ್ನಾನ ಮಾಡಿದ್ರೆ ಸ್ವಲ್ಪ ಸ್ಮೂತ್ ಆಗುತ್ತೆ ಕೂದಲು ಅಂತ ಅಂದ್ಬಿಟ್ಟು, ಇಲ್ಲಾಂದರೆ ಹಾಗೆ ಡ್ರೈ ಡ್ರೈ ಆದಂಗೆ ಅನಿಸ್ಬಿಡುತ್ತೆ ಕೂದಲು ಎಣ್ಣೆ ಹಚ್ಚದೆ ಸ್ನಾನ ಮಾಡಿದೆ ಅಂತ ಹೇಳ್ಬಿಟ್ಟು. ಸೊ ಮೊದಲು ಎಣ್ಣೆ ಕೂಡ ನಾನು ಕಾಯಲಿಕ್ಕೆ ಇಡಬೇಕು ಸ್ವಲ್ಪ ಹೊತ್ತು. ಟೀ ಕುಡಿದ್ಬಿಟ್ಟು ಎಣ್ಣೆ ಸ್ವಲ್ಪ ಬಿಸಿ ಮಾಡಿ ಇಟ್ಬಿಟ್ಟು ಆಮೇಲೆ, ಏನಕ್ಕಂದರೆ ನಾನು ಬಾಗಿಲೆಲ್ಲ ತೊಳೆದ್ಬಿಟ್ಟು ಬರೋಷ್ಟರಲ್ಲಿ ಎಣ್ಣೆ ಎಲ್ಲ ತಣ್ಣಗಾಗಿರುತ್ತೆ ಅಂತ ಹೇಳಿ.
ಹಾಗೆ ಫ್ರೆಂಡ್ಸ್, ಟೀ ಏನೋ ರೆಡಿ ಆಗ್ತಾಯಿದೆ. ಸೊ ಟೀ ಕುಡಿದ್ಬಿಟ್ಟು ನಾನು ಹೇಳ್ದಾಗೆ ಇನ್ನು ಬಾಗಿಲು ಕಸ ಗುಡಿಸಿ ಬಾಗಿಲಿಗೆ ರಂಗೋಲಿ ಎಲ್ಲ ಹಾಕೋದಿರುತ್ತೆ. ಆ ಕೆಲಸ ಎಲ್ಲ ಮುಗಿಸ್ಕೊಳ್ಬಿಡ್ಬೇಕು. ಹೊರ್ಗಡೆ ಹೋಗೋದಕ್ಕೇ ಈ ವೆದರ್ಗೆ ಬಿಸಿಲು ಬರ್ದೇ ಇರೋದಕ್ಕೂ ಅದಕ್ಕೂ ಅಯ್ಯಪ್ಪ ಎಷ್ಟು ಚಳಿ ಅಂತ ಅನಿಸ್ತಿರುತ್ತೆ. ಆ್ಯಕ್ಚುಲಿ ಏನಂತ ಹೇಳಿದ್ರೆ ಗೌರಿ ಹಬ್ಬದವರೆಗೂ ಹೀಗೆ ಇರುತ್ತೆ ವೆದರ್ ಅಂತ ಹೇಳ್ತಾರೆ. ಹಾಗೆ ನಾನು ಹೇಳ್ದಾಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಬಿಸಿ ಮಾಡಿಬಿಟ್ಟು ಆಮೇಲೆ ಬಾಗಿಲು ತೊಳೆಯೋಕೆ ಹೋಗೋಣ ಅಂತ. ಅಟ್ಲೀಸ್ಟ್ ನಾನು ಬಾಗಿಲಿಗೆಲ್ಲ ರಂಗೋಲಿ ಹಾಕ್ಬಿಟ್ಟು ಬರೋಷ್ಟರಲ್ಲಿ ಸ್ವಲ್ಪ ಎಣ್ಣೆ ತಣ್ಣಗಾಗಿರುತ್ತೆ ಅಂತ. ಆಮೇಲೆ ಬಂದು ಸ್ವಲ್ಪ ಹೊತ್ತು ಹಚ್ಬಿಟ್ಟು ನಾನು ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಸ್ನಾನಕ್ಕೆ ಹೋಗ್ಬೋದು. ಅಟ್ಲೀಸ್ಟ್ ಅವಾಗ ಅಟ್ಲೀಸ್ಟ್ 1 or 2 hour ಕೂದಲಲ್ಲಿ ಅಟ್ಲೀಸ್ಟ್ ಎಣ್ಣೆ ಇರುತ್ತೆ. ಇಲ್ಲ ಅಂದರೆ ಫುಲ್ಲು ಎಣ್ಣೆ ಸರಿಗೆ ಹಚ್ಚದೆ ಏರ್ಫಾಲೇ ಆಗ್ತಿದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇವಾಗ ನೋಡಿ ಎಣ್ಣೆ ಹಚ್ಕೊಂಡಿದ್ದಾಯಿತು, ರಂಗೋಲಿ ಎಲ್ಲ ಹಾಕ್ಬಿಟ್ಟು ಬಂದು ಇವಾಗ ಕೆಲಸ ಶುರು ಮಾಡೋಕ್ಕೆ ಹೋಗ್ತೀನಿ. ಮನೆ ಕಸ ಎಲ್ಲ ಗುಡಿಸಿ ಒರೆಸೋದಿರುತ್ತೆ ಇವತ್ತು ವಾರ ಇರೋದ್ರಿಂದ. ಸೊ ನನ್ನ ಕೆಲಸ ಎಲ್ಲ ಶುರು ಮಾಡಬೇಕು. ಹಾಗೆ ದೇವ್ರ ಸಾಂಗ್ ಹಾಕ್ಕೊಂಡು TV on ಮಾಡಿದ್ದೀನಿ, <laughs> ದೇವ್ರ ಸಾಂಗ್ ಹಾಕಿದ್ದೀನಿ. ದೇವ್ರ ಸಾಂಗ್ ಕೇಳ್ತಾ ಕೇಳ್ತಾ ಮನೆ ಕೆಲಸನ ಹಾಗೆ ಮಾಡ್ಕೊಳ್ಬಿಡ್ತೀನಿ. ಸೊ ಮನೆ ಕೆಲಸ ಎಲ್ಲ ಮುಗಿಸಿದ ಮೇಲೆ ನಾನು ಟಿಫನ್ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಚಿಂಟುಗೆ ಬೇರೆ ಹುಷಾರಿರಲಿಲ್ಲ. ಸೊ ಅವಳಿಗೆ ಸ್ವಲ್ಪ ಬಿಸಿ ಬಿಸಿಯಾಗಿ ಉಪ್ಪಿಟ್ಟು ಮಾಡ್ಕೊಡ್ತೀನಿ. ಚಿಂಟು ಅವಳಿಗೆ ಉಪ್ಪಿಟ್ಟು ಅಷ್ಟು ಇಷ್ಟ ಆಗಲ್ಲ, ಬಟ್ ಅವಳು ಕನ್ವಿನ್ಸ್ ಮಾಡಿದ್ದೀನಿ, ಉಪ್ಪಿಟ್ಟು ಮಾಡ್ಕೊಡ್ತೀನಿ ತಿನ್ಕೊಪ್ಪ ಬಿಸಿಯಾಗಿ ಅಂತ. ಏನಕ್ಕಂದರೆ ಜ್ವರ ಬಂದಾಗ ಫ್ರೆಂಡ್ಸ್ ಸ್ವಲ್ಪ ಬಿಸಿಯಾಗಿ ಸ್ಪೈಸಿಯಾಗಿ ಏನಾದರೂ ಕೇಳಿಸುತ್ತೆ, ಹಾಗಾಗಿ ಉಪ್ಪಿಟ್ಟೆ ಮಾಡಿದೆ. ಫೈನಲಿ ಟಿಫನ್ ಕೂಡ ರೆಡಿ ಆಯಿತು. ಅವಳಿಗೂ ಎಚ್ಚರ ಮಾಡಿ ಮುಖ ಎಲ್ಲ ತೊಳಸ್ಬಿಟ್ಟು ಟಿಫನ್ ಮಾಡ್ಕೊಂಬಿಡು ಅಂತ ಹೇಳಿ ಟಿಫನ್ ಎಲ್ಲ ಮಾಡಿಸಿದ್ದಾಯಿತು. ಆನಂತರ ನಾನು ಕೂಡ ಸ್ನಾನ ಎಲ್ಲ ಮುಗಿಸಿ ಇವಾಗ ಫೈನಲಿ ಪೂಜೆ ಸಮಯ. ನಾನು ಹೂವು ತೊಗೊಂಡಿರಲಿಲ್ಲ, ಕರೆಕ್ಟಾಗಿ ನಾನು ಸ್ನಾನ ಎಲ್ಲ ಮುಗಿಸಿದ ಮೇಲೆ ಹೂವು ಕೂಡ ಬಂತು. ಸದ್ಯ ಖುಷಿ ಆಯಿತು ಹೂವು ಸಿಕ್ತಲ್ಲ ಅಂತ ಹೇಳಿ ಫೈನಲಿ ಹೂವು ತೊಗೊಂಡೆ. ಹೂವು ತೊಗೊಂಡು ದೇವ್ರ ಫೋಟೋಗೆಲ್ಲ ಮುಡ್ಸಿದ್ದೆಲ್ಲ ಆಯಿತು. ಸೊ ಫೈನಲಿ ಪೂಜೆ ಕೂಡ ಮುಗಿಲಿಕ್ಕೆ ಬಂತು.
ಒಂಥರ ಮನಸ್ಸಿಗೆ ಸಮಾಧಾನ. ದೇವ್ರ ಮನೆಯೆಲ್ಲ ಒರೆಸಿ ಎಲ್ಲ ಕೆಲಸಗಳೆಲ್ಲ ಆದಮೇಲೆ ಫೈನಲಿ ಸ್ನಾನ ಮಾಡಿ ಪೂಜೆ ಮಾಡಿದ್ಮೇಲೆ ಮನಸ್ಸಿಗೆ ಒಂಥರ ಸಮಾಧಾನ. ಹಾಗೆ ಫ್ರೆಂಡ್ಸ್, ಈ ಪೂಜೆ ಮಾಡ್ತಾ ಹಾಗೆ ನಾನು ಇವತ್ತಿನ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.